ನಮಸ್ಕಾರ ವೀಕ್ಷಕರೇ. ಸೊ nagaraj ಅವರು ಮತ್ತೊಂದು ದೈವ ಅಂದರೆ chamundeswari ದೈವನ ಬಂಧನ ಆಗಿರೋದನ್ನು ಬಿಡಿಸಿದ್ದಾರೆ. ಅವ್ರು ನಮ್ಮ ಜೊತೆ ಮಾತಾಡೋಕೆ ಲೈನಲ್ಲಿದ್ದಾರೆ. ಫಸ್ಟ್ ಮಾತಾಡಿಸ್ತೀನಿ, ಅದಾದಮೇಲೆ nagaraj ಅವರು ಯಾವ ರೀತಿ ಇತ್ತು ಅಂತ ಹೇಳ್ತಾರೆ. ಮೇಡಮ್ ನಮಸ್ಕಾರ.
ಹಾ ನಮಸ್ತೆ ಸರ್, ನಿಮ್ಗೂ ಮತ್ತೆ nagaraj ಸರ್ಗೂ ಮತ್ತೆ ನಿಮ್ ಚಾನಲ್ ಎಲ್ಲರಿಗೂ.
ಹಾಂ ಓಕೆ, ಒಳ್ಳೇದಾಗಲಿ. ಏನು ತೊಂದರೆ ಆಗಿತ್ತು ಮೇಡಮ್?
ಸರ್, ನಮಗೆ ಒಂದು ಹತ್ತು ವರ್ಷದ ಹಿಂದೆ ಆ ತಾಯಿಯವ್ರು ಬರ್ತಾ ಇದ್ರು. ಬಟ್ ಇವಾಗ ರೀಸೆಂಟ್ ಆಗಿ ಒಂದ್ ಫೋರ್ ಇಯರ್ಸ್ ಅಲ್ಲಿ ನಮ್ಗೆ ಅದನ್ನ ಬಂಧನ ಮಾಡಿದ್ರು. ಹಿಂಗೆ ಒಂದು ಲೇಡಿ ಅವರು ಶನಿದೇವ್ರ ಪೂಜೆ ಮಾಡ್ತಾ ಇದ್ರು.
ಓಕೆ.
ಯಾವ್ದೋ ವಿಚಾರವಾಗಿ ಅವ್ರ ಹತ್ರ ಹೋದಾಗ ಅವರು ಈ ತರ ಮಾಡ್ತಾರೆ ಅಂತ ನಮ್ಗೆ ಗೊತ್ತೇ ಆಗ್ಲಿಲ್ಲ. ಚೆನ್ನಾಗೇ ಇರೋರು, ಚೆನ್ನಾಗೇ ಮಾತಾಡ್ಕೊಂಡಿದ್ರು, ಮನೆಗೆಲ್ಲ ಬಂದೋಗೋರು. ಅವರು ನಮ್ಗೆ ಅಮ್ಮ ಬರ್ತಾ ಇರೋದು ಅವ್ರು ಸಹಿಸ್ಕೊಳಕ್ ಆಗ್ಲಿಲ್ಲ.
ನಿಮಗೆ ಮೈ ತುಂಬ್ತಾ ಇತ್ತ ಅಮ್ಮ?
ಹ್ಮ್, ಅಮ್ಮ ಮೈ ತುಂಬೋರು.
chamundeswari ತಾಯಿ.
ಹೌದು.
ಓಕೆ.
ಆಮೇಲೆ ಕನ್ಸಲ್ಲಿ ಬಂದು ತೋರ್ಪಡಿಕೆ ಆಗೋದು. ಈ ಅಮ್ಮ ಬಂದು ಹೋಗ್ತಾ ಬಂದು ಹೋಗ್ತಾ ನನ್ಗೆ ಅದ್ಯಾಕೋ ಸಿಂಟಮ್ಸ್ ಒಂಥರ ಸಮಸ್ಯೆ ಆಗ್ತಾ ಇತ್ತು. ನನ್ಗೆ ಅಮ್ಮ ಬರೋದು ಸ್ವಲ್ಪ ಸ್ಟಾಪ್ ಆಯ್ತು. ಮನೇಲಿ ತುಂಬಾ ಜಗಳಗಳಾಯ್ತು. ಆಮೇಲೆ ದುಡ್ಡು ಕಾಸಿಂದು ತುಂಬಾ ಅಂದ್ರೆ ತುಂಬಾ ಕಷ್ಟ ಆಗೋಯ್ತು ಸರ್. ಆ ಎಲ್ಲಿ ಕೆಲ್ಸಕ್ಕೆ ಹೋಗ್ತೀವಿ ಅಲ್ಲಿ ಜಗಳಗಳಾಗೋದು, ದುಡ್ಡು ಕಾಸು ಕೈ ಎತ್ತದಾನೆ ಇರೋದು, ಆ ತರ ತುಂಬಾ ಸಮಸ್ಯೆ ಆಗೋಯ್ತು ನನ್ಗೆ. ಆಮೇಲೆ ನಾನು ತುಂಬಾ ದೇವಸ್ಥಾನಗಳಿಗೆ ಹೋಗಿದ್ದೀನಿ, ಎಲ್ಲೂ ನನಗ್ ಪರಿಹಾರ ಆಗಿರ್ಲಿಲ್ಲ. ಮತ್ತೆ ಕಟ್ಟೆಲ್ಲ ಹೊಡ್ಸಿದೀನಿ. ನಮ್ಮ ಮನೇಲಿ ಹಂಗಂದ್ರೆ ಏನಂತಾರೆ, ಅವೆಲ್ಲ ಏನಿರ್ಲಮ್ಮ ನೀನ್ ತಲೆಗೆ ಹಾಕೋಬೇಡ, ಆ ಸರಿ ಹೋಗುತ್ತೆ ದಿನೇ ದಿನೇ ಅಂತ ಅನ್ಕೊಂಡ್ ಸುಮ್ನಾದ್ರು. ಬಟ್ ನನ್ಗದು ಹಂಗ ಅನ್ನಿಸ್ತಾನೆ ಇರೋದು, ಇದು ಏನೋ ಸರಿ ಇಲ್ಲ ನಮ್ಮ ಮನೇಲಿ, ತಪ್ಪಾಗೈತೆ, ಸರಿ ಮಾಡ್ಕೊಳ್ಳೇಬೇಕು ನಾನು ಅಂತ. ಆ ಹಂಗಾಗಿ ನಿಮ್ ಚಾನೆಲ್ ಅಲ್ಲಿ ನೋಡ್ತಾ ಇರ್ಬೇಕಾರೆ ಆ nagaraj ಸರ್ದು ವಿಡಿಯೋ ನೋಡ್ದೆ. ನೋಡ್ಬಿಟ್ಟು ಅವ್ರ ಸರ್ ಹತ್ರ ಹೋಗಿದ್ವಿ. ನನ್ಗೆ ಹೋಗಿದ್ ದಿನನೇ ಇದು ಪರವಾಗಿಲ್ಲ ಇರುತ್ತೆ ಅನ್ನೋ ಕೆಲ್ಸ ಆಗುತ್ತೆ ಅಂತ ಅನ್ಕೊಂಡೆ. ಹೋಗ್ ಬಂದಿದ್ ದಿನನೇ ನನ್ಗೆ ಮನೇಲಿ ಒಂಥರ ಒಳ್ಳೆ ವಾತಾವರಣ, ನೆಮ್ಮದಿ ಸಿಕ್ಕಿದೆ. ಆಮೇಲೆ ಇನ್ನ ಒಂದ್ ಟೈಮ್ ಹೋಗಿದ್ವಿ, ಅವರು ಸರ್ ಎಲ್ಲ ಒಳ್ಳೆ ತರ ಮಾಡ್ಕೊಟ್ಟಿದ್ದಾರೆ. ತುಂಬಾ ಒಳ್ಳೆ ವ್ಯಕ್ತಿ ಅವರು. ನಮ್ಗೆ ಅವರು ಸಿಕ್ಕಿದೆ ಒಂದ್ ಅದೃಷ್ಟ ಅನ್ಕೋತೀನಿ. ಆ ತಾಯಿನೇ ನಮಗೆ ದಾರಿ ಮಾಡ್ತಾ ಕೊಟ್ಟಿದ್ದಾರೆ. ಆ ತುಂಬಾ ಒಳ್ಳೇದಾಗಿದೆ ಸರ್ ಅವ್ರ ಕಡೆಯಿಂದ. ನಮ್ಮ ಮನೇಲಿ ಮೇನ್ ಏನಂದ್ರೆ ನೆಮ್ಮದಿಗಿದೀವಿ ಇವಾಗ. ಮನುಷ್ಯನ್ಗೆ ನೆಮ್ಮದಿನೇ ಇಂಪಾರ್ಟೆಂಟು. ನಾವ್ ಆ ಅಮ್ಮ ಬಂದ್ಮೇಲೆ ನಮ್ಗೆ ಅಷ್ಟು ನೆಮ್ಮದಿ ಕೆಡಿಸ್ಕೊಬಿಟ್ಟಿದ್ವಿ. ನಾನು ಇವತ್ತು ಬದುಕಿದೀನಿ ಅಂದ್ರೆ ಆ ತಾಯಿನೇ ನನ್ನನ್ನು ಬದುಕ್ಸಿರೋದು. ಆ ಇಷ್ಟೊತ್ತಿಗೆ ನಾನ್ ತೀರೋಗೆ ಒಂದೂವರೆ ವರ್ಷ ಆಗೋಗ್ಬಿಡೋದು. ಆ ಆಕ್ಸಿಡೆಂಟ್ ಆಗಿತ್ತು. ಆಮೇಲೆ ಅದಾದ ಎಲ್ಲಿ ಹಾಸ್ಪಿಟಲ್ ಅರ್ಧ ಗಂಟೆ ಬಿಟ್ರೆ ನೀವು ಬದುಕ್ತಾನೆ ಇರ್ಲಿಲ್ಲ ಅಂತ ಹೇಳಿದ್ರು. ಅವ್ರ ಗ್ಯಾರಂಟಿನೇ ಕೊಟ್ಟಿರ್ಲಿಲ್ಲ. ಆಮೇಲೆ ಆ ತಾಯಿ ಆಶೀರ್ವಾದದಿಂದ ಬದುಕ್ ಬಂದಿದೀನಿ. ಇವತ್ತು nagaraj ಸರ್ ಕಡೆಯಿಂದ ನನ್ಗೆ ಏನ್ ತೊಂದ್ರೆ ಇತ್ತು ಅದೆಲ್ಲ ನಿವಾರಣೆ ಆಗಿದೆ. ಮನೆಯಲ್ಲಿ ನೆಮ್ಮದಿಯಾಗಿ ಚೆನ್ನಾಗಿದ್ದೀವಿ.
ನೀವು ದೇವಸ್ಥಾನ ಮಾಡ್ತಿದ್ದ ಮಾಡಿರೋದಾ ಇಲ್ಲ ಮನೆಯಲ್ಲೇ ಪೂಜೆ ಮಾಡೋದಾ?
ಇಲ್ಲ, ನಾವು ಮನೆಯಲ್ಲೇನೆ ಪೂಜೆ ಮಾಡೋದು. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆ, ಹಂಗೆ ಹೋಗ್ತಾ ಹೋಗ್ತಾ ತಾಯಿ ಆವೇಶ ಆಗೋದು ಅಭ್ಯಾಸ ಆಗೋಯ್ತು. ನಾವು ಮನೇಲೇನೆ ಇಟ್ಕೊಂಡು ಪೂಜೆ ಮಾಡ್ತೀವಿ. ಬಟ್ ಅಯ್ಯಮ್ಮ ಬಂದು ಹೋಗಿ ಬಂದು ಹೋಗಿ ಮಾಡೋದ್ರಿಂದ ನಾವು ಅವ್ರನ್ನ ನಮ್ ತಾಯಿ ಸಮಾನ ಅಂತ ಅನ್ಕೊಂಡಿದ್ದು. ಬಟ್ ಅವರೊಳಗೆ ಈ ತರ ವಿಚಾರ ಇದೆ ಅನ್ನೋದು ನಮಗೆ ಗೊತ್ತೇ ಆಗ್ಲಿಲ್ಲ.
ಆಮೇಲೆ ನನ್ಗೆ ಯಾಕೋ ದಿನೇ ದಿನೇ ಮನೇಲಿ ಬದಲಾವಣೆ ಆಗ್ತಾ ಇತ್ತಲ್ಲ, ಅದು ನೋಡ್ಕೊಂಡು ಆ ಅಮ್ಮನ್ನ ನಾವು ಲಾಸ್ಟಿಗೆನೆ ನಾನ್ ಬಿಟ್ಟಾಕ್ಬಿಟ್ಟೆ, ಇದ್ಯಾಕೋ ಸರಿ ಇಲ್ಲ ಬೇಡ ಅಂತ. ಹಂಗಾಗಿ ನಾನು ಯಾವಾಗ ಬಿಟ್ಟಾಕಿದ್ನೋ ಇವ್ರು ನಮ್ಗೆ ಅಷ್ಟೊತ್ತಿಗೆಲ್ಲ ವ್ಯವಸ್ಥೆ ಮಾಡ್ಬಿಟ್ಟಿದ್ರು.
ಓಕೆ.
ಅಮ್ಮ ಬರ್ದಂಗ್ ಮಾಡೋದು, ಮನೇಲಿ ಎಲ್ಲ ಕಷ್ಟ ಬರೋದು, ಆತರ ಎಲ್ಲ ಮಾಡಿ ನನ್ಗೆ ಲಾಸ್ಟ್ ಅಲ್ಲಿ ಇರ್ಲೇಬಾರ್ದು ಅನ್ನೋ ಲೆಕ್ಕಾಚಾರಕ್ಕೆ ಅವ್ರು ಮಾಡಿದ್ದು. ಅಷ್ಟೆಲ್ಲಾ ಕಷ್ಟದಿಂದ ನಾನು ಇವತ್ತು ಬದುಕಿದೀನಿ, ಆ ಚೆನ್ನಾಗಿದ್ದೀನಿ. nagaraj ಸರ್ ನನ್ಗಂತೂ ತುಂಬಾ ಒಳ್ಳೇದ್ ಮಾಡಿದ್ದಾರೆ. ನಾನು ಇವತ್ತು ಅಮ್ಮನ್ನ ಎಷ್ಟು ನೆನ್ಸ್ಕೊಂತೀನೋ ಇವ್ರನ್ನು ನಾನು ಅಷ್ಟೇ ನೆನ್ಸ್ಕೊಂತೀನಿ. ಅವರಿಂದ ನಮ್ಮ ಮನೇಲಿ ನೆಮ್ಮದಿ ಇದೆ ಇವತ್ತು.
ಓಕೆ, ಸೊ ಒಳ್ಳೇದಾಗ್ಲಿ. ಈಗ ತಾಯಿ ಬಂದು ಮೊದಲು ನಿಮ್ಗೆ ಯಾವ ಥರ ಮೈ ತುಂಬೋದು ಅದೇ ಥರ ಮೈ ತುಂಬ್ತಾರೆ.
ಹಾ, ಮೈ ತುಂಬ್ತಾರೆ, ಆಮೇಲೆ ತೋರ್ಪಡಿಕೆ ಮಾಡ್ತಾರೆ, ಇದೆಲ್ಲ ಇದು ಅಂತ. ಒಳ್ಳೇದು ಕೆಟ್ಟದ್ದು ತಿಳುವಳಿಕೆ ನಮ್ಗೆ ಆಗುತ್ತೆ ಸರ್.
ತಿಳಿಸ್ತಾರೆ.
ಹಾ, ತಿಳಿಸ್ತಾರೆ ಹಿಂಗಲ್ಲ ಹಿಂಗೆ ಅಂತ, ನಮ್ಮ ಬುದ್ಧಿಗೆನೆ ಬಂದ್ಬಿಡುತ್ತೆ ಅದು. ಇದು ಮಾಡಿದ್ರೆ ಕರೆಕ್ಟ್, ಇದ್ ಮಾಡಿದ್ರೆ ಕರೆಕ್ಟ್ ಇಲ್ಲ ಅಂತ. nagaraj ಸರ್ ಹತ್ರ ಹೋಗಿದ್ದಿನ ನನ್ಗೆ ತುಂಬಾ ಅಂದ್ರೆ ತುಂಬಾ ಕಷ್ಟ, ನನ್ಗೆ ಹೇಳ್ಕೊಳಕ್ಕಾಗಲ್ಲ ಅಷ್ಟು ಕಷ್ಟದ ಪರಿಸ್ಥಿತಿ. ಬಟ್ ಇವತ್ತು ಆ ಪರಿಸ್ಥಿತಿ ಇಲ್ಲ ನನ್ಗೆ. ದೇವ್ರು ಮನುಷ್ಯನ ರೂಪದಲ್ಲಿ ಬಂದು ಹೆಲ್ಪ್ ಮಾಡ್ತಾರೆ ಅಂತಾರಲ್ಲ, ಅದು ಇವ್ರ ಕಡೆಯಿಂದ ಆಗಿದೆ ಅಂತ ನಾನ್ ಅನ್ಕೋತೀನಿ.
ಓಕೆ, ಒಳ್ಳೇದಾಗ್ಲಿ.
ಒಳ್ಳೆ ವ್ಯಕ್ತಿ ಅವರು. ಎಲ್ಲಾರ್ಗುನು ಈ ತರ ಎಲ್ಲಿ ಹೋಗ್ಬೇಕು ಅಂತ ಗೊತ್ತಾಗ್ದಿರಾ, ಆ ಯಾರು ಒಳ್ಳೇದು ಯಾರು ಕೆಟ್ಟವ್ರು, ಯಾರು ತುಂಬಾ ದುಡ್ಡು ತಿಂತಾರೆ, ಈ ತರ ಎಲ್ಲ ಇದ್ದೇ ಇರುತ್ತೆ. ಬಟ್ ಅವ್ರಿಗೆಲ್ಲ ತುಂಬಾ ಟೆನ್ಷನ್ ಬೇಡ, nagaraj ಸರ್ ಹತ್ರ ಹೋದ್ರೆ ಖಂಡಿತ ಪರಿಹಾರ ಸಿಗುತ್ತೆ. ಅವ್ರು ಒಳ್ಳೆ ರೀತಿಲಿ ಎಲ್ಲಾ ಮಾಡ್ಕೊಡ್ತಾರೆ. ಅದು ಏನೇನ್ ಆಗಿರುತ್ತೆ ಅಂತ ನಮ್ಗೆ ತಿಳುವಳಿಕೆ ಆಗಿರಲ್ಲ. ಬಟ್ nagaraj ಸರ್ ತುಂಬಾ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ ಕೆಲಸ.
ನೀವೆಷ್ಟು ಸರಿ ಒಂದೇ ಸರಿ ಹೋಗಿ ಬಂದಿದ್ದ ಅಲ್ಲಿ?
ಇಲ್ಲ, ಎರಡ್ ಸರಿ ಹೋಗಿದ್ದೀನಿ. ಒಂದ್ಸಲಿ ಕೇಳಕ್ ಹೋಗಿದ್ದೆ, ಇನ್ನೊಂದ್ಸಲಿ ನಾವು ಇನ್ನೊಂದಕ್ಕೆ ಅಂತ ಹೋಗಿದ್ವಿ. ಆ nagaraj ಸರ್ ಮಾಡ್ಕೊಟ್ಟಿದ್ದಾರೆ.
ಓಕೆ ಮೇಡಮ್, ಒಳ್ಳೇದಾಗಲಿ. ಹಾಂ, ನಮಸ್ಕಾರ.
ಓಕೆ ಸರ್,
ಓಕೆ, ಅಂದರೆ chamundeswari ತಾಯಿ ಬಂದು ಮೈ ತುಂಬೋದು ತುಂಬ ಕಡಿಮೆನೆ, ಎಲ್ಲ ಕಡೆ ಬರಲ್ಲ ಅವರು. ಬಟ್ ಇವ್ರಿಗೆ ಮೈ ತುಂಬ್ತಾ ಇತ್ತು, ಅದನ್ನು ಯಾರೋ ಮನೆಗೆ ಬರೋರೇ ಈ ಥರ ತೊಂದರೆ ಮಾಡಿ.
ಇವರು ಅಪ್ಪನ ದೇವಸ್ಥಾನಕ್ಕೆ ಹೋಗ್ತಾ ಇದ್ರಂತೆಲ್ಲ, ಶನೇಶ್ವರ ಸ್ವಾಮಿ ಯಾರೋ ಒಂದು ಲೇಡಿ ಮೇಲೆ ಬರ್ತಾ ಇತ್ತಂತೆ. ಅವ್ರಿಗೆ ಅಯ್ಯಪ್ಪನ ಫೋಟೋ ಇಟ್ಕೊಂಡು ಅಯ್ಯಮ್ಮನ ಬೇರೆ ಬೇರೆ ಏನೋ ಮಾಡ್ತಾ ಇದ್ದಾರೆ. ಇವ್ರು ಬರೋದು ಗೊತ್ಬಿಟ್ಟು ಇವ್ರಿಗೆ ಏನನ್ನ ಒಂದು ಇವ್ರಿಗಾಗಲಿ ತೊಂದರೆ ಆಗೋದು, ಇವ್ರ ಅಣ್ಣ ತಮ್ಮ ಏನನ್ನ ಆಕ್ಸಿಡೆಂಟ್ಗಳಾಗೋದು, ಏನನ್ನ ಒಂದು ಆಗೋದು ಆಗ್ತಾನೆ ಇದೆ. ಆ ಅಮ್ಮ ಬಂದು ಕೇಳ್ತಾ ಇದೆ, ನಾನು ನಿನ್ನ ಕೇಳ್ತಾ ಇದ್ದೀನಲ್ಲ, ನೀನು ಸತ್ಯವಂತಂತಾನೆ, ನೀನು ಧರ್ಮವಂತಂತಾನೆ, ನನಗೆ ಯಾಕೆ ಅನ್ಯಾಯ ಮಾಡ್ತಾ ಇದೆಯಾ, ನನ್ನ ಮಗಳಿಗೆ ಯಾಕೆ ಅನ್ಯಾಯ ಮಾಡ್ತಾ ಇದೆಯಾ, ನಿನ್ನ ಹೆಸರು ಇಟ್ಕೊಂಡು ಮುಖವಾಡ ಬೇರೆ ಯಾಕೆ ಅವಳು ತೊಂದರೆ ಕೊಡ್ತಾ ಇದ್ದಾಳೆ ಅಂತ ಶನೇಶ್ವರನೇ ಕೇಳ್ತಾ ಇದ್ದೆ, ಪ್ರಶ್ನೆ ಕೇಳ್ತಾವ್ರು ಅವರು.
ಓಕೆ.
ಹ್ಞೂ, ನಾನು ನಿನ್ನ ನಂಬಿ ನಿನ್ನ ಬರ್ತಾ ಇದ್ದೀನಿ, ಇವರೆಲ್ಲ ನನಗೆ ಹಿಂಗೆ ಮಾಡ್ಬೋದಾ, ನನಗೆ ಯಾಕೆ ಹಿಂಗೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಅಮ್ಮನ ವೀಡಿಯೋ ಐತೆ ಅದು. ಅದು ಊರು ಅವ್ರ ಹೆಸರು ಎಲ್ಲ ಹೇಳ್ತೈತೆ. ಆಮೇಲೆ ಎತ್ಕೊಂಡು ಸಮಯ ಅದೆಲ್ಲ ಏನೇನು ಹೇಳಿ ಇದ್ದರೆ ಸ್ವಲ್ಪ ಡಿಲೀಟ್ ಮಾಡಿಸಿ ಹಾಕಿ ಅಂತ. ಸರಿ ಅಮ್ಮ ಆಯಿತು, ನಾನು ಹಾಕ್ತೀನಿ, ನಿಮ್ಮ ಕಾಲ ಬಳಿ ಮಾಡಿ ಸರಿ ಅಮ್ಮ ಹಾಕ್ಕೊಡ್ತೀನಿ ಅಂತ ಹೇಳಿದ್ದು. ಯಾವ್ದಾವ್ರು ಪೂಜೆ ಮಾಡೋದು? ಯಾರು ನಿಮ್ಮ ಅಣ್ಣ ಯಾರು?
ನಮ್ಮ ಅಣ್ಣ ಶನೇಶ್ವರನ್ ಇಟ್ಕೊಂಡವ್ರ ಅಮ್ಮ ಪೂಜೆ ಮಾಡೋದು.
ಹಾಂ,
ಆ ಅಣ್ಣ ಇದ್ದಂಗೆ ನಾವೇನು ಮಾಡ್ಬಾರ್ದಂತ ಸುಮ್ಮನಿದೀನಿ.
ಹಾಂ
ಹಾ, ಅಣ್ಣ ಹೆಂಗ್ ದಾರಿ ಮಾಡ್ಕೊಟ್ಟು ತಂಗಿ ಹಿಂಗ್ ತೊಂದರೆ ಮಾಡಕ್ಕೆ?
ಹಾಂ ಹಾಂ, ಇವಾಗ ಬಿಡುಗಡೆ ಮಾಡಿಕೊಟ್ಟವ್ರಲ್ಲ ಬಿಡು, ನಿಮ್ಮ ಅಣ್ಣೇ ದಾರಿ ಮಾಡಿಕೊಟ್ಟವನಲ್ಲ ಒಂದು ಜಾಗದಲ್ಲಿ ಹಾಂ
ಮಾಡ್ಕೊಟ್ಟವ್ರೆ. ನಾವು ಅನ್ಭವಿಸಿರೋ ಕಷ್ಟ ತಡೆ ಯಾಕೆ ಮಾಡ್ಬೇಕಾಗಿತ್ತ ಈ ಬಾಲ್ಕಿ?
ಹಾಂ ಹಾಂ ಹಾಂ
ನನ್ನಿಂದ ತೊಂದರೆ ಆಗಿತ್ತಾ?
ಹಾಂ ಇಲ್ಲ.
ನೋವಾಗಿತ್ತಾ? ಮಾಡ್ಲಿ.
ಹಾಂ
ನಾನು ಆ ಎಮ್ಮಂಗೆ ಸಾಸಿವೆ ಕಾಳಷ್ಟು ನೋವು ಕೊಟ್ಟಿಲ್ಲ.
ಹಾಂ ಹಾಂ ಹಾಂ
ಹೆಂಗ್ ಮಾಡಿದ್ಲು ನನಗೆ ಕಟ್ಟು. ಬರೋರ್ಗೆಲ್ಲ ಒಳ್ಳೇದ್ ಮಾಡ್ತೀನಿ ಅಂತ ಎಲ್ಲರಿಗೂ ನೆಲ ಕಚ್ಚಿಸ್ತಾಳೆ, ಕಾಣ್ಬಾರ್ದು ಕಷ್ಟ ಕಾಣಿಸ್ತಾಳೆ.
ಹಾಂ ಹಾಂ ಯಾವ ಊರಲ್ಲಿ?
ಹಾಸನ.
ಹಾಂ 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 ಹಾಂ
ಮಾಡೋ ಕೆಲಸ ಬೇರೆ, ಒಂದಕ್ಕೊಂದು ಸಂಬಂಧ ಇಲ್ಲ. ಎಲ್ಲರನ್ನು ಕೈ ಕಟ್ಟು ಕೂರಿಸ್ತಾಳೆ, ಬೇಕಾದಾಗ ಬಿಡುಗಡೆ ಮಾಡ್ತಾಳೆ.
ಹಾಂ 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 ಹಾಂ
ಅವಳಂತೆ ನಡಿಬೇಕು, ನಡೀಲಿಲ್ಲ ಅಂದ್ರೆ ಅವ್ರಿಗೆ ದಿಕ್ಕು ಮೂರ್ ದಿಕ್ಕೆ ಕಾರಣ. ಹ್ಞೂ, ಹೋಗೋ ದಾರಿ ಮೂರ್ ದಾರಿಗೆ ಹೋಯ್ತಾರೆ ಅವರು.
ಹಾಂ
ಹೋದ ದಾರಿ ಬಿಂದಿರ್ದಂಗೆ ಬರಂಗೆ ಹೋಯ್ತಾರೆ.
ಹಾಂ
ರಕ್ತ ನರ ಕಾಯಿ ಸಾಯ್ಬೋದು, ಏನಾರಾಗಿ ಸಾಯ್ಬೋದು.
ಹಾಂ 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 ಹಾಂ
ಈ ಅಮ್ಮನ್ ಕೆಲಸ ಆಗ್ಬೇಕು, ಕಾರ್ಯ ಆಗ್ಬೇಕು. ಬರೋ ಕಷ್ಟ ಸುಖ ನೋಡಲ್ಲ ಜನದ್ದು.
ಹಾಂ
ಹೇಳೋದ್ ಹೇಳ್ತಾರೆ ನಾನ್ ಇದೀನಿ ಅಂತ.
ಹಾಂ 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 ಇವಾಗ ಎಷ್ಟು ವರ್ಷ ಆಯ್ತಮ್ಮ ನೀನು ಕಟ್ಟಾಕೆ?
ಸ್ವಾಮಿ ವರ ಕೊಡ್ತಾರೆ ನಾವಿದೀವಿ ಅಂತ. ಈ ಅಮ್ಮ ಮಾಡೋ ಕೆಲಸ ಬೇರೆ, ಕುತ್ಕೊಂಡ್ ಮಾಡ್ತಾಳೆ ನೂರೆಂಟು ಕೆಲಸ. ಬರೋ ಜನ ಆಯ್ತು, ಎರಡು ವರ್ಷ ಎರಡೂವರೆ ವರ್ಷ ಆಯ್ತು.
ಹ್ಞೂ ಹ್ಞೂ
ಇವ್ರ ಹತ್ರ ನಂಬಿ ಹೋಗಿರೋರ್ಗೇನೆ ಇವಾಗ ದೇವ್ರು ಬರ್ತಾ ಇದ್ದಂದ್ರೆ ಇವಾಗ ಯಾರಪ್ಪನ ಹಸಿ ಏನಿಲ್ಲ ಅದು.
ಹೌದು.
ನಮ್ಮಪ್ಪನ ಹೆಸರು ಬೇರೆಯವ್ರದ್ದು ಏನಿಲ್ಲ.
ಹ್ಞೂ
ಯಾರೋ ಬರ್ತಾ ಇದ್ರೆ ಬದುಕೊಳಕ್ಕೆ ಒಂದು ದಾರಿ ಕೊಡಬೇಕು. ಅವ್ರು ಬಂದ್ಬಿಟ್ಟು ಅವ್ನು ಚೆನ್ನಾಗಾಗ್ಬಿಟ್ಟ, ಇವ್ರು ಬಂದು ಅದ್ರಲ್ಲಿ ಕಷ್ಟ ಏನನ್ನೋದು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಞೂ ಹ್ಞೂ
ದೇವ್ರು ಬರ್ತಾ ಇದ್ದಂದ್ರೆ ಒಂಥರ ಇದು ಜಾಸ್ತಿ ಮಾಡೋದು ಜಾಸ್ತಿ ಆಗ್ಬಿಟ್ಟಿದ್ದಾರೆ.
ಹ್ಞೂ <laughs> ನಂಬಿಕೆ ಕಮ್ಮಿ ಹಾಗೆ.
ಹಾಂ, ನಂಬಿಕೆ ಕಮ್ಮಿ, ಒಂದು ಅದೇ ಇದು ಮಾಡ್ಸೋದೇ ಜಾಸ್ತಿ ಆಗ್ಬಿಟ್ಟಿದೆ.
ಹ್ಞೂ
ಇವಾಗ ಇದ್ರ ಬಗ್ಗೆ ಗೊತ್ತಿರೋರು ಅದ್ರ ಬಗ್ಗೆ ಅದು ಇದು ಮಾಡ್ಕೊಳೋರು ಕೆಲವರು ಇದ್ದಾರೆ.
ಹ್ಞೂ
ಕೆಲವರು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ನಂಬಿಕೆ ಇಲ್ದಿರೋರು ಹಂಗೆ ಹಿಂಗೆ ಕಮಿಟ್ಮೆಂಟ್ಗಳು ಇದು ಮಾಡ್ತಾನೆ ಇರ್ತಾರೆ.
ಹ್ಞೂ ಸೊ ಇವ್ರದ್ದು ನೀವು ಅಬ್ಸರ್ವ್ ಮಾಡಿದ್ಮೇಲೆ ಯಾವ ಥರ ನಿಮಗೆ ಇದನ್ನು ಬಿಡಿಸ್ಬೇಕಂತ ಅನ್ನಿಸ್ತು, ಯಾವ ಥರ ಇದನ್ನು ಬಿಡಿಸಿದ್ರಿ?
ನನಗೆ ಗೊತ್ತಾಯ್ತು, ಅಮ್ಮನ ಬಂದ ತಕ್ಷಣ ಹಿಂದೆ ಬಂತು, ಏನಮ್ಮ ಯಾರನ್ನ ಕರ್ಕೊಂಬಂದಿದ್ದೆ ಅಂತ. ಒಂದು ಸಮಯ ಈ ಥರ ಪೂಜೆ ಮಾಡ್ತಾಯಿದ್ದೆ ನಾನು, ಹೌದಾ, ಎಷ್ಟು ದಿನ ಆಯಿತು ಈ ಥರ ಏನಾನ ಆಯಿತು ಅಂದರು.
ಹ್ಞೂ
ಆಯ್ತಮ್ಮ, ಇನ್ನು ನೆಕ್ಸ್ಟ್ ಟೈಮ್ ಬನ್ನಿ ಒಂದು ಟೈಮು ಅಂತ ಹೇಳ್ಬಿಟ್ಟು ಕೇಳ್ಕೊಂಡು ಹೋದರು.
ಹ್ಞೂ
ಮಾರನೇ ದಿನ ಬಂತು. ಆಮೇಲೆ ಬಂದು ಕಟ್ಟು ಹೊಡಿತಾ ಹೊಡಿತಾನೆ ಅಮ್ಮ ಫುಲ್ ರೈಸ್ ಆಗಿಬಿಟ್ಟು ಎಲ್ಲ ಮಾತಾಡಿದ್ರು.
ಹ್ಞೂ ಹ್ಞೂ ಹ್ಞೂ
ಒಂದು ಪುರದಮ್ಮ ಅಂತ ಹೇಳ್ತು, ಇನ್ನೊಂದು chamundeswari, ಎರಡು ದೇವ್ರು ಬರೋ ಥರ ಮಾತಾಡಿದರು.
ಹ್ಞೂ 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 ಸೊ ಎರಡು ದೇವರು ಮೈ ತುಂಬ್ತಾರೆ ಇವ್ರಿಗೆ.
ಹೌದು,
ಹ್ಞೂ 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 ಸೊ ಈಗ ಇದು ಬಂಧನ ಸಂಪೂರ್ಣವಾಗಿ ಬಿಡುಗಡೆ ಆಗಿ ಇವಾಗ ಆರಾಮಿದ್ದಾರೆ.
ಕ್ಲಿಯರ್ ಆಗಿದೆ, ಕ್ಲಿಯರ್.
ಓಕೆ. ಸೊ ವೀಕ್ಷಕರೇ, ಯಾಕಂದರೆ ಸಾಮಾನ್ಯವಾಗಿ ಮೈ ತುಂಬ ತುಂಬ ಕಡಿಮೆ ಮನುಷ್ಯರಿಗೆ, ಬಟ್ ಯಾರಿಗೋ ಕೆಲವ್ರಿಗೆ ಅವರ ಪೂರ್ವಜನ್ಮದ್ದು ಒಂದಷ್ಟು ಪುಣ್ಯದ ಫಲನೋ ಇಲ್ಲ ಏನೋ ಒಂದಷ್ಟು ಅವರಲ್ಲಿ ಆ ಒಂದು ದೈವ ಅಂಶ ಇದ್ದಾಗ ಅಂಥ ಒಂದು ವ್ಯಕ್ತಿಗಳಿಗೆ ದೈವ ಬಂದು ಆಶೀರ್ವಾದವನ್ನು ಮಾಡುತ್ತೆ, ಅವ್ರ ಮೈ ತುಂಬುತ್ತೆ. ಸೊ ಆ ಥರದ ವಿಚಾರಗಳಲ್ಲಿ ಇವರು ಏನು ಕೆಲಸ ಮಾಡ್ತಾ ಇದ್ದಿದ್ದವರು?
ಅವರು ಏನೋ ಗಾರ್ಮೆಂಟ್ಸಲ್ಲಿ ಏನೋ ಕೆಲಸ ಮಾಡ್ತಾರೆ.
ಹ್ಞೂ ಅವರೇನಂತ ದೊಡ್ಡ ಶ್ರೀಮಂತರಲ್ಲ, ಬಟ್ ಬಡವರೇನೆ.
ಹ್ಞೂ
ದೈವ ಬಂದು ಅವ್ರ ಮೈ ಮೇಲೆ ತುಂಬ್ತಾ ಇದ್ದಿದ್ದು. ಯಾರೋ ಅವ್ರ ಮನೆಗೆ ಬಂದು ಹೋಗೋ ವ್ಯಕ್ತಿಗಳೊಬ್ಬರು ಅದನ್ನು ನೋಡಿ ಅವ್ರಿಗೆ ಅದು cut ಮಾಡಿದರು. ಬಟ್ ಅದನ್ನು nagaraj ಅವರು ಈಗ ಸರಿ ಮಾಡವ್ರೆ. ವಾಪಸ್ ಈಗ ಮತ್ತೆ ಮೈ ತುಂಬ ಥರ ಆಗೈತೆ ದೈವ, ಅದರಲ್ಲೂ chamundeswari ತಾಯಿ.
ಮತ್ತು ಅವ್ರು ಬಂದು ಪರ್ಸ್ನಲಾಗಿ ಅವ್ರಿಗೆ ಅನುಭವಕ್ಕೆ ಏನಂದರೆ, ಏನಾದರೂ ಕೆಲಸ ಮಾಡಬೇಕಂತ ಅಂದ್ಕೊಂಡಾಗ ಆಗ್ಬೋದು, ಇಲ್ಲ ಈ ಕೆಲಸಕ್ಕೆ ಹೋಗ್ತಾ ಇದ್ದೀನಿ ಅಂದಾಗ ಆ ಕೆಲಸ ಆಗುತ್ತೋ ಬಿಡುತ್ತೋ, ಇಲ್ಲ ಹೋಗೋದೋ ಬೇಡವೋ, ಅದನ್ನು ಮಾಡೋದೋ ಬೇಡವೋ, ಈ ಥರ ಒಂದಷ್ಟು ಸೂಚನೆಗಳಲ್ಲಿ ಅವ್ರಿಗೆ ಅದು ಈ ಕೆಲಸ ಮಾಡು, ಈ ಕೆಲಸ ಮಾಡಬೇಡ, ಆ ಒಂದು ಸೂಚನೆಯನ್ನು ಸಿಗುತ್ತೆ. ಅದನ್ನು ತಾಯಿ ಮುಖಾಂತರ ಅವ್ರಿಗೆ ಒಂದು ಮನವರಿಕೆ ಆಗುತ್ತೆ. ಸೊ ಆ ವಿಚಾರ ಹೇಳಿದ್ರು. ಸೊ ಈ ಥರದ್ದು ದೈವಗಳು ಕೂಡ ಮನುಷ್ಯರ ಜೊತೆಯಲ್ಲೇ ಇರ್ತವೆ, ಮನುಷ್ಯರದ್ದೇ ಕೆಲವೊಂದು ಸಹಾಯನೂ ತೊಗೊತವೆ, ಅವು ಕೂಡ ಸಪೋರ್ಟ್ ಮಾಡ್ತವೆ. ಬಟ್ ಇಲ್ಲಿ ಏನಾದರೂ ಒಂದು ಸಣ್ಣದು ಅಲ್ಲಿ ಮಾರ್ಕ್ ಆಯಿತು, ಇಲ್ಲ ಅಲ್ಲೇನೋ ತೊಂದರೆ ಆಯಿತು, ಕಟ್ಟಾಯಿತು, ಇನ್ನೊಂದೇನೋ ಮಾಡಿದ್ರೆ ಅಲ್ಲಿ ಮನುಷ್ಯರಿಗೆ ಸಂಪರ್ಕ ಕಟ್ಟಾಗಿರ್ತದೆ, ದೈವ ಬಂದು ಸಂಪರ್ಕ ಮಾಡೋಕ್ಕೆ ಆಗಲ್ಲ. ಅದನ್ನು ಮತ್ತೆ ಯಾರಾದರೂ ಕ್ಲೀನ್ ಮಾಡಿಕೊಟ್ಟಾಗ, ಶುದ್ಧಿ ಮಾಡಿಕೊಟ್ಟಾಗ ಆ ವ್ಯಕ್ತಿಗಳಿಗೆ ಮತ್ತೆ ದೈವ ಬಂದು ಇರುತ್ತೆ, ಸಪೋರ್ಟ್ ಆಗುತ್ತೆ, ಕನೆಕ್ಟ್ ಆಗುತ್ತೆ. ಸೊ ಈ ವಿಚಾರಗಳು ಇದು ದೈವದ ಬಗ್ಗೆ ಒಂದಷ್ಟು ತಿಳುವಳಿಕೆ ಇರೋರ್ಗೆ ಮಾತ್ರ ಅರ್ಥ ಆಗುತ್ತೆ ಈ ವಿಚಾರಗಳು. ಇನ್ನು ಸಾಮಾನ್ಯ ಜನಗಳಿಗೆ, ನಾರ್ಮಲಾಗಿ ನೋಡ್ಕೊಂಡು ಹೋಗೋರಿಗೆ ಇದರಲ್ಲಿ ಏನೂ ಗೊತ್ತಾಗಲ್ಲ, ಏ ಇದು ಹೆಂಗಪ್ಪ ಅನ್ನೋ ಥರ ಒಂದು ಪ್ರಶ್ನೆನೇ ಕಾಣಿಸುತ್ತೆ. ಬಟ್ ಇದ್ರದ್ದು ಅನುಭವ ಇದ್ದವ್ರಿಗೆ ಇದು ಸರಿ ಇದೆ ಅನ್ನೋದು ಅವ್ರಿಗೆ ಮನವರಿಕೆ ಆಗುತ್ತೆ. ಸೊ ಹಾಗಾಗಿ ಯಾರಿಗಾದರೂ ಆ ಥರ ಸಮಸ್ಯೆಗಳಿದ್ದವ್ರಿಗೆ ಇದು ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಈ ವಿಚಾರನ ಮಾತಾಡಿದ್ದೀವಿ. ನೆಕ್ಸ್ಟು ಇನ್ನೂ ಬೇರೆ ವಿಚಾರಗಳನ್ನ nagaraj ಅವ್ರ ಜೊತೆ ಮಾತಾಡ್ತಾ ಹೋಗ್ತೀನಿ. ಎಪಿಸೋಡ್ ನೋಡ್ತಾ ಹೋಗಿ. ನಮಸ್ಕಾರ.